ನೋಡಿ, ಬಿಜೆಪಿನವರು ಇವತ್ತು ಯಾಕೆ ವಕ್ಫ್ ಇಶ್ಯೂ ತಗೊಂಡಿದ್ದಾರೆ ಅಂತ ಹೇಳಿದ್ರೆ, ಭಾರತೀಯ ಜನತಾ ಪಾರ್ಟಿಯವರು ಒಡೆದ ಮನೆ, ಯಡಿಯೂರಪ್ಪನವ್ರ ಮುಖ, ಅಪ್ಪ ಮಗನ ಮುಖ ಯತ್ನಾಳ್ ನೋಡೋದಿಲ್ಲ ಮತ್ತು ಯತ್ನಾಳ್ ಟೀಮ್ ಅವರು ಸಹ ನೋಡೋದಿಲ್ಲ. ಸೊ ಇದನ್ನ ಮುಚ್ಚಿಕೊಳ್ಳಿಕ್ಕೋಸ್ಕರ ಇವತ್ತು ಅದರಲ್ಲೂ ಬೈ ಎಲೆಕ್ಷನ್ ಸಮಯದಲ್ಲಿ ಇಷ್ಟೆಲ್ಲ ರಾಜ್ಯವ್ಯಾಪಿ ಎರಡೂ ಟೀಮ್ನವರು ಸಹ ಪ್ರಯತ್ನ ಮಾಡಿದ್ರು ದಾರಿ ತಪ್ಪಿಸ್ಲಿಕ್ಕೆ. ಆದರೆ ಪ್ರಬುದ್ಧ ಮತದಾರರು, ಈ ಮೂರು ಕ್ಷೇತ್ರದ ಪ್ರಬುದ್ಧ ಮತದಾರರು ಅವರು ಏನು ನಮ್ಮ ಸರ್ಕಾರದ ಮೇಲೆ, ನಮ್ಮ ಪಕ್ಷದ ಮೇಲೆ ಗೂಬೆ ಕೂಡಿಸ್ತಕ್ಕಂಥ ಪ್ರಯತ್ನ ಮಾಡಿದ್ದಾರೆ, ಅಥವಾ ಜನರ, ಅದರಲ್ಲೂ ವಿಶೇಷವಾಗಿ ರೈತರ ಮನಸ್ಸನ್ನು ಹಾಳು ಮಾಡ್ತಕ್ಕಂಥ ಪ್ರಯತ್ನ ಮಾಡಿದ್ದಾರೆ. ನಾನು ಸ್ಪಷ್ಟವಾಗಿ ಹೇಳಿಕೆ ಬಯಸ್ತೇನೆ, ಈ ದೇಶದ ಇತಿಹಾಸದಲ್ಲಿ ರೈತರ ಪರವಾಗಿ ನಿಂತಂತ ಯಾವುದಾದ್ರೂ ಒಂದು ಪಕ್ಷ ಇದ್ದರೆ ಅದು congress ಮಾತ್ರ. ಲ್ಯಾಂಡ್ ರಿಫಾರ್ಮ್ಸ್ ಮೂಲಕ ಇಂದಿರಾ ಗಾಂಧಿ, ದೇವರಾಜ ಅರಸರವರ ಕಾಲದಲ್ಲಿ ಲಕ್ಷಾಂತರ ಕುಟುಂಬಗಳಿಗೆ ಜಮೀನನ್ನ ಕೊಟ್ಟಂತವರು ಕಾಂಗ್ರೆಸ್ಸಿಗರು. ಡಾಕ್ಟರ್ ಮನಮೋಹನ್ ಸಿಂಗ್ರ ಅವಧಿನಲ್ಲಿ ಸುಮಾರು ಎಪ್ಪತ್ತೆರಡು ಸಾವಿರ ಕೋಟಿ ರೈತರ ಸಾಲ ಮನ್ನಾ ಮಾಡದಂತವರು ಕಾಂಗ್ರೆಸ್ಸಿಗರು.
ಖರ್ಗೆ ಖರ್ಗೆ ಅವ್ರ ಬಕರುಕುಂ.
ರಾಜ್ಯದಲ್ಲಿ ರಾಜ್ಯದಲ್ಲಿ ರೈತರ ಸಾಲ ಮನ್ನಾ ಮಾಡಿದಂಥವರು ಸನ್ಮಾನ್ಯ ಸಿದ್ದರಾಮಯ್ಯನವರ ಅವಧಿನಲ್ಲಿ. ಹಾಗೆ ಬಗರುಕುಂ ಸಾಗುವಳಿಯನ್ನ ರೆಗ್ಯುಲರೈಸ್ ಮಾಡತಕ್ಕಂಥ ದೃಷ್ಟಿನಲ್ಲಿ ಖರ್ಗೆ ಇನ್ನಿತರ ನಾಯಕತ್ವದಲ್ಲಿ ನಡೆದಿರ್ತಕ್ಕಂಥದ್ದಿದೆ. ನಾನು ನಿಮ್ಮ ಮೂಲಕ ಕೇಳಿಕೆ ಬಯಸ್ತೇನೆ, ಭಾರತೀಯ ಜನತಾ ಪಾರ್ಟಿಯವರು ಆ ಇದ್ದಂಥ ಲ್ಯಾಂಡ್ ರಿಫಾರ್ಮ್ಸ್ ಆಕ್ಟ್ ಅನ್ನು ಸಹ ರಿಪೀಲ್ ಮಾಡಿ ಬೆಂಗಳೂರಿನ ವಿಧಾನಸೌಧದಿಂದ ನೂರು ಕಿಲೋಮೀಟರ್ ರೇಡಿಯಸ್ ಅಲ್ಲಿ ಇರುವಂತಹ ಜಮೀನುಗಳು seventy five to eighty percent of the lands are in the lands are in the hands of moneyed people. ರೈತರ ರಕ್ಷಣೆ ಮಾಡಲಿಕ್ಕೆ ಭಾರತೀಯ ಜನತಾ ಪಾರ್ಟಿಯವರು ಯಾರು ಮಾಡಲಿಲ್ಲ. ರೈತರ ಸಾಲ ಮನ್ನಾ ಮಾಡಲಿಕ್ಕೆ ಭಾರತೀಯ ಜನತಾ ಪಾರ್ಟಿಯವರು ಯಾರು ಮಾಡಲಿಲ್ಲ. ಇನ್ the other hand ಯಾರು ಸಾಲ ಮನ್ನಾ ಮಾಡಿದ್ರು? ಈ ರೀತಿ ಅದಾನಿ, ಅಂಬಾನಿ ಇನ್ನಿತರ ಇಂಡಸ್ಟ್ರಿಯಲಿಸ್ಟ್ ಸಾಲ ಮನ್ನಾ ಮಾಡಿದ್ದಾರೆ ಹೊರತು ರೈತರ ಸಾಲ ಮನ್ನಾ ಮಾಡಿಲ್ಲ. ಸೊ ಆದರೆ ನಾನು ಇಷ್ಟೇ ಹೇಳ್ತೇನೆ, ನೀವು ಯಾವತ್ತೂ ಸಹ ಭಾರತೀಯ ಜನತಾ ಪಾರ್ಟಿಯವರ ರೈತರ ಪರವಾಗಿ ಇಲ್ಲ. ರೈತರ ಪರವಾಗಿರುವಂತಹ ಏಕೈಕ ಪಕ್ಷ ಯಾವುದಾದ್ರೂ ಇದ್ರೆ ಅದು congress. ನಾವು ಎಂದೂ ಸಹ ರೈತರನ್ನ ಒಕ್ಕಲೆಬ್ಬಿಸುವ ಕೆಲಸ ಮಾಡಿಲ್ಲ, ಮಾಡೋದು ಇಲ್ಲ. ಸೊ ಹಾಗಾಗಿ ಕಾನೂನಿನ ಚೌಕಟ್ಟಿನಲ್ಲಿ ಯಾರಾದರೂ ಅತಿಕ್ರಮಣ ಅಥವಾ ಎನ್ಕ್ರೋಚ್ಮೆಂಟ್ ಮಾಡಿದರೆ ಅವ್ರಿಗೊಂದಿಷ್ಟು ನೋಟಿಸ್ಗಳನ್ನು ಕೊಟ್ಟಿರ್ಬೋದು. ಅದು ಕಾನೂನಿನ ಚೌಕಟ್ಟಿನಲ್ಲೇ ಹೊರತು ದುರುದ್ದೇಶದಿಂದ ಅಲ್ಲ. ಆದರೆ ಅವರ ಲೋಪಗಳನ್ನು ಮುಚ್ಚಿಕೊಳ್ಳಿಕ್ಕೋಸ್ಕರ, ಅವರ ಕಿತ್ತಾಟವನ್ನು ಮುಚ್ಚಿಕೊಳ್ಳಿಕ್ಕೋಸ್ಕರ ಸೊ ಇದು ವಿನಾಕಾರಣ ಸುಳ್ಳು ಆಪಾದನೆಗಳನ್ನು ಮಾಡಿದ್ದಾರೆ ಅನ್ನೋದನ್ನು ಸ್ಪಷ್ಟವಾಗಿ ಹೇಳಿಕೆ ಬಯಸ್ತೇನೆ.
ಸರ್, ಈಗ ನೀವು ನೋಟಿಸ್ ಕೊಟ್ಟರೆ ಸಮರ್ಥನೆ ಮಾಡ್ಕೊಂತಿದ್ರ ಪರೋಕ್ಷವಾಗಿ.
ಯಾವುದು
ಲೀಗಲ್ ಪ್ರಕಾರ, ಕಾನೂನು ಪ್ರಕಾರ ಕೊಟ್ಟಿದ್ದಾರೆ ಒಂದಿಷ್ಟು ಅಂತ.
ನೋಡಿ, ಯಾವ ಒಂದು ನಿಮಿಷ ಬಂದನೆ, ಒಂದು ನಿಮಿಷ ಒಂದು ನಿಮಿಷ ಪ್ಲೀಸ್,
ಸಿ ಎಂ, ಒಂದ್ ನಿಮಿಷ, ಸಿ ಎಂ ಮತ್ತು ಅಧ್ಯಕ್ಷರು ಕೊಟ್ಟಂತ ಹೇಳಿಕೆ ಸಮರ್ಥನೆ ಮಾಡ್ಕೊತಿದ್ರ ಸ್ಟೇಟ್ಮೆಂಟ್.
ಒಂದು ನಿಮಿಷ, ಈಗ ಒಂದು ನಿಮಿಷ ಕೇಳಿ, ಈಗ ಒಂದು ನಿಮಿಷ ಕೇಳಿ. ಯಾವುದನ್ನ ಇವತ್ತು ಇವರ ಅಲಿಗೇಷನ್ ನಾವು ಹೇಳಿದ್ದೇವೆ, ರೈತರ ಒಗ್ಲೆಬ್ಬಿಸುವ ಪ್ರಶ್ನೆ ಇಲ್ಲ ಅಂತೇಳಿ. C M, D C M ಇನ್ನಿತರ ಮಂತ್ರಿಗಳು ಸಹ ಕೊಟ್ಟಿರುವಂತ ನೋಟಿಸನ್ನು ಸಹ ವಾಪಸ್ ಪಡೀಲಿಕ್ಕೆ ಆದೇಶ ಮಾಡಿದ್ದಾರೆ. ಯಾಕೆ ಮಾಡಿದ್ದೇವೆ? ರೈತರ ಹಿತ ಕಾಪಾಡುವಂತ ದೃಷ್ಟಿಯಿಂದ. ಯಾವುದಾದ್ರೂ ಅಧಿಕಾರಿಗಳು ಆ ರೀತಿ ಕೊಟ್ಟಿದ್ರೆ ಅವುಗಳನ್ನು ಸಹ ವಾಪಸ್ ಪಡೀತಕ್ಕಂಥ ಕೆಲಸವನ್ನು ಯಾರಾದರೂ ಮಾಡಿದರೆ ಅದು ಸನ್ಮಾನ್ಯ ಸಿದ್ದರಾಮಯ್ಯನವರ ಸರ್ಕಾರ. ಹಾಗಾಗಿ congress ಸರ್ಕಾರ ರೈತರ ಪರವಾಗಿರುವಂಥ ಸರ್ಕಾರ. ಆದರೆ ಭಾರತೀಯ ಜನತಾ ಪಾರ್ಟಿ ಕೇವಲ ಉಳ್ಳವರ ಕೆಲವರ ಪರವಾಗಿರುವಂಥ ಭಾರತೀಯ ಜನತಾ ಪಾರ್ಟಿ ಅವರಲ್ಲಿರುವಂಥ ಗುಂಪುಗಳನ್ನು ಮುಚ್ಚಾಕೊಳ್ಳಿಕ್ಕೋಸ್ಕರ ಈ ರೀತಿಯ ಸುಳ್ಳು ಇಶ್ಯೂಸ್ ಅನ್ನು ತೆಗೆದುಕೊಂಡು ರಾಜ್ಯದ ಜನತೆಯನ್ನ ತಪ್ಪು ದಾರಿಗೆ ಎಳೆದಿದ್ದಾರೆ. ಅದಕ್ಕೆ ಅವರು ಕ್ಷಮೆ ಯಾಚಿಸಬೇಕು ರಾಜ್ಯದ ಜನರನ್ನ, ಅದರಲ್ಲೂ ವಿಶೇಷವಾಗಿ ರೈತರ ಕ್ಷಮೆಯನ್ನು ಯಾಚಿಸಬೇಕು ಅಂತೇಳಿ ನಮ್ಮ ಪಕ್ಷ ಆಗ್ರಹಿಸ್ತದೆ ಅಂತೇಳಿ ಹೇಳಿಕೆ ಬಯಸ್ತೇನೆ.
ಸರ್, ಸರ್ಕಾರದ ನಿರ್ದೇಶನ ಇಲ್ಲದೇನೆ ಅಧಿಕಾರಿಗಳು ಹೇಗೆ ಸರ್ ಹಂಗೆ ಮುಂದೆ ಹೋಗ್ತಾರೆ? ಎಷ್ಟು ಧೈರ್ಯ ಇರುತ್ತೆ ಅವರಿಗೆ?
ನೋಡಿ, ನನಗಿರುವಂಥ ಮಾಹಿತಿ ಪ್ರಕಾರ ಯಾವುದೇ ನೋಟಿಸನ್ನು ಕೊಡಬೇಕಾದ್ರೆ ಕ್ಯಾಬಿನೆಟಲ್ಲಿ ಡಿಸೈಡ್ ಮಾಡೋ ಮುಖ್ಯಮಂತ್ರಿಗಳು ಮಂತ್ರಿಗಳು ಹೇಳ್ತಾ ಹೇಳೋದಿಲ್ಲ. ಆಕ್ಟಲ್ಲಿ ಇರ್ತಕ್ಕಂಥದ್ರಲ್ಲಿ ಸೊ ಅಲ್ಲಿರುವಂಥ ಸಿಇಒಸ್, ಇನ್ಫ್ಯಾಕ್ಟ್ ಪಾರ್ಲಿಮೆಂಟ್ನಲ್ಲಿ ಉತ್ತರ ಕೊಟ್ಟಿದ್ದಾರೆ ಕೇಂದ್ರ ಸರ್ಕಾರದ ಮಂತ್ರಿಗಳು, ಯಾರಿಗೆ ಆ ಪವರ್ ಇದೆ ಅಂತೇಳಿ.
C E O of the Waqf Board.
ನಾನೆಲ್ಲ ಹೇಳ್ತಾ ಇರೋಂಥದ್ದು ಕೇಂದ್ರ ಸರ್ಕಾರದ ಮಂತ್ರಿಗಳು ನಿನ್ನೆ he made it very very clear, powers are vested with the C E Os of the Waqf boards.
C E O of the Waqf Board.
So Waqf Act ಪ್ರಕಾರ I think section eighty five seventy five ಅಂತ ಕಾಣುತ್ತೆ. ಅದರ ಪ್ರಕಾರ ಕೆಲವು ಕಡೆ ಎಲ್ಲಾದರೂ ಕೊಟ್ಟಿರ್ತಕ್ಕಂಥದ್ದನ್ನು ಇದಕ್ಕೆ ಸರ್ಕಾರದ ಆದೇಶ ಆಗಲಿ ಅಣತಿ ಆಗಲಿ ಯಾವುದೇ ಸಂದರ್ಭದಲ್ಲಿ. ಹಾಗಾಗಿನೇ ಮುಖ್ಯಮಂತ್ರಿಗಳು, ಉಪಮುಖ್ಯಮಂತ್ರಿಗಳು ಮತ್ತು ಕಾನೂನಿನ ಸಚಿವರು, ರೆವಿನ್ಯೂ ಇಲಾಖೆಯ ಸಚಿವರು ಇನ್ನಿತರರು ಸಹ ಸ್ಪಷ್ಟವಾಗಿ ಹೇಳಿದ್ದಾರೆ, ಕೊಟ್ಟಿರುವಂಥ ನೋಟಿಸಸ್ ಅನ್ನು ವಾಪಸ್ ಪಡೆಯಿರಿ ಅಂತೇಳಿ.